ಸಹೃದಯಿ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋವನ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಿರುವಂತ ನಿಮ್ಮೆಲ್ಲರಿಗೂ ಧನ್ಯವಾದವನ್ನ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಒಂದನೇ ತರಗತಿಗೆ ತಮ್ಮ ಮಕ್ಕಳನ್ನ ಅಡ್ಮಿಷನ್ ಈ ಬಾರಿ ಮಾಡ್ಬೇಕು ಅಂದ್ರೆ ವಯಸ್ಸಿನ ಒಂದು ಸಮಸ್ಯೆಯನ್ನ ಎದುರಿಸುವಂತ ಪರಿಸ್ಥಿತಿ ಬಂದಿದೆ. ಅಂದ್ರೆ ಗವರ್ಮೆಂಟ್ ಏನ್ ಅನೌನ್ಸ್ ಮಾಡ್ತಾ ಇದೆ ಅಂದ್ರೆ 6 ಇಯರ್ಸ್ ಕಂಪ್ಲೀಟ್ ಆಗಿರ್ಬೇಕು. ಸೊ ಅದ್ರ ಬಗ್ಗೆ ಪ್ರತಿ ಸರಿ ಏನಾಗ್ತಿದೆ, ಪೋಷಕರಿಗೆ ಒಂದು ಸಮಸ್ಯೆ ಎದುರಾಗ್ತಿದೆ. ಹೋದ್ ಸರಿ ಏನಾಯ್ತು, ಅವೆಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಹೇಗೋ ಅಡ್ಮಿಷನ್ ಆಗೋಯ್ತು. ಆದ್ರೆ ಈ ಬಾರಿ ಮಾತ್ರ ಸ್ವಲ್ಪ ಕನ್ಫ್ಯೂಷನ್ ಅಲ್ಲಿ ಇದೆ. ಸೊ ಅದೇನು ಅನ್ನೋದನ್ನ ಇವತ್ತೊಂದು ಪೇಪರ್ ಅಲ್ಲಿ ಆರ್ಟಿಕಲ್ ಬಂದಿದೆ, ಅದ್ರ ಬಗ್ಗೆ ಮಾಹಿತಿ ಇದೆ. ಈ ನಿಮ್ಗೂ ಆಗಬಹುದು.
ಕೊನೆ ತನಕ ನೋಡಿ, ಇದರಿಂದ ಏನಾದರೂ ಹೆಲ್ಪ್
ಶಾಲಾ ಪ್ರವೇಶಕ್ಕೆ ವಯೋಮಿತಿ ಸಡಿಲಿಕೆ ಅಂತ ಹೇಳಿ ಕೊಟ್ಟಿದ್ದಾರೆ. ಹೊಸ ಶೈಕ್ಷಣಿಕ ವರ್ಷ ಇನ್ನೂ ಆರಂಭವಾಗಿಲ್ಲ ಅಂತ ಹೇಳಿದ್ರೆ ಜೂನ್ 1ಕ್ಕೆ ಹೊಸ ಶೈಕ್ಷಣಿಕ
ಆರಂಭ ಆಗತ್ತೆ.
ಆದರೂ ಖಾಸಗಿ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಪ್ರವೇಶಾತಿ ಪ್ರಕ್ರಿಯೆಗಳು ಆರಂಭವಾಗಿದೆ. ಶೈಕ್ಷಣಿಕ ವರ್ಷ ಸ್ಟಾರ್ಟ್ ಆಗಿಲ್ಲ ಅಂದ್ರೂ ಪ್ರೈವೇಟ್ ಸ್ಕೂಲಲ್ಲಿ ಏನ್ ಮಾಡ್ತಿದ್ದಾರೆ, ಅಡ್ಮಿಷನ್ ಅನ್ನ ಈವಾಗ್ಲೇ ಸ್ಟಾರ್ಟ್ ಮಾಡಿದ್ದಾರೆ. ಆದರೆ ಈ ಬಾರಿ ಕಳೆದ ವರ್ಷದಂತೆ ವಿದ್ಯಾರ್ಥಿಗಳ ಪ್ರವೇಶಾತಿಗಳು ಬಹಳಷ್ಟು ಸರಳವಾಗಿಲ್ಲ. ಹೋದ್ ಸರಿ ಸ್ವಲ್ಪ 6 ವರ್ಷ ಆಗಿಲ್ಲ ಅಂದ್ರೂ ಕೂಡ ಹಾಗೂ ಹೀಗೂ ಲಾಸ್ಟ್ ಮೂಮೆಂಟ್ಸ್ ಅಲ್ಲಿ ಸ್ವಲ್ಪ ಅಡ್ಮಿಷನ್ಗಳು ನಡೆದು ಹೋದ್ವು. ಆದ್ರೆ ಈ ಸರಿ ಮಾತ್ರ ಅಷ್ಟು ಸರಳವಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ವಯೋಮಿತಿಯ ವಿಚಾರವಾಗಿ ಈಗಾಗಲೇ ರಾಜ್ಯವ್ಯಾಪಿ ಗೊಂದಲ, ಜಿಜ್ಞಾಸೆ ಶುರುವಾಗಿದೆ. ಅಂದ್ರೆ ಎಲ್ಲಾ ಪೇರೆಂಟ್ಸ್ಗೂ ಒಂದನೇ ಕ್ಲಾಸಿಗೆ ಯಾರಿಗೆಲ್ಲ ಅಡ್ಮಿಷನ್ ಮಾಡ್ಬೇಕು ಆ ಪೇರೆಂಟ್ಸ್ಗೆ ಗೊಂದಲ ಶುರುವಾಗಿದೆ. ಯಾಕೆ ಅಂತ ನೋಡೋಣ. ರಾಜ್ಯ ಇದಕ್ಕೆ ಪರಿಹಾರ ಹುಡುಕಲು ವಿದ್ಯಾರ್ಥಿಗಳ ದತ್ತಾಂಶ ಸಂಗ್ರಹಕ್ಕೆ ಶಿಕ್ಷಣ ಇಲಾಖೆ ಮುಂದಾಗಿದೆ ಅಂತ ಹೇಳಿದ್ರೆ 6 ಇಯರ್ಸ್ ಗಿಂತ ಒಂದಿಷ್ಟು ಕಡಿಮೆ ಮಕ್ಳು ವಯಸ್ಸಿನ, ಅಂದ್ರೆ ಒಂದ್ ಎರಡ್ ಮೂರ್ ದಿನ ಕಡಿಮೆ ಆಗೋ ಮಕ್ಳು ಅಥವಾ ಒಂದ್ ತಿಂಗಳು ಹೆಚ್ಚು ಕಡಿಮೆ ಆಗುವಂತ ಮಕ್ಳು, ಎಷ್ಟು ಮಕ್ಳಿದ್ದಾವೆ ಟೋಟಲ್ ಆಗಿ ಅನ್ನೋದನ್ನ ಅವ್ರು ಏನ್ ಮಾಡ್ತಿದ್ದಾರೆ, ದತ್ತಾಂಶವನ್ನ ಸಂಗ್ರಹಿಸ್ತಿದ್ದಾರೆ. ಯಾರು? ಶಿಕ್ಷಣ ಇಲಾಖೆಯವರು. ಶಿಕ್ಷಣ ಇಲಾಖೆಯು 2022ರಲ್ಲಿ ಹೊರಡಿಸಿದ ವಯೋಮಿತಿ ಆದೇಶದ ಪ್ರಕಾರ ಒಂದನೇ ತರಗತಿ ದಾಖಲಿಸಲು ಜೂನ್ 1ಕ್ಕೆ ಮಗುವಿಗೆ 6 ವರ್ಷ ಪೂರ್ಣಗೊಂಡಿರ್ಬೇಕು. 2022ರಲ್ಲಿ ಒಂದು ಆದೇಶವನ್ನ ತರ್ತಾರೆ. ಅಂತ ಹೇಳಿದ್ರೆ ಒಂದನೇ ಕ್ಲಾಸಿಗೆ ನಾವು ಅಡ್ಮಿಷನ್ ಮಾಡ್ಬೇಕು ಅಂದ್ರೆ ಮಗು 6 ವರ್ಷವನ್ನ ಕಂಪ್ಲೀಟ್ ಆಗಿ ಮುಗಿಸಿರ್ಬೇಕಿತ್ತು. ಒಂದೆರಡು ದಿನ ಕಡಿಮೆ ಇರುವ ಮಕ್ಕಳನ್ನ ಶಾಲೆಗೆ ಸೇರಿಸಲು ಈ ಬಾರಿ ಸಾಧ್ಯವಿಲ್ಲ ಅಂತ ಹೇಳ್ತಿದ್ದಾರೆ. 1 ಅಥವಾ 2 ದಿನ ಕೂಡ ಕಡಿಮೆ ಆದ್ರೆ, 6 ವರ್ಷಕ್ಕಿಂತ 1 ಆರ್ 2 ಡೇಸ್ ಕಡಿಮೆ ಆದ್ರೂ ಕೂಡ ಈ ಬಾರಿ ಸಾಧ್ಯವಿಲ್ಲ ಸ್ಕೂಲ್ಗೆ ಅಡ್ಮಿಷನ್ ಅಂತಿದ್ದಾರೆ. ಇದರಿಂದ ಸಾಕಷ್ಟು ಮಕ್ಕಳು ಒಂದೆರಡು ದಿನಗಳ ಅಂತರದಿಂದ ವರ್ಷವನ್ನೇ ವಿನಾಕಾರಣ ಕಳೆಯುವಂತ ಸ್ಥಿತಿಯಿಂದ ಪೋಷಕರು ಸಮಸ್ಯೆ ಸುಳಿಗೆ ಸಿಲುಕಿಕೊಂಡಿದ್ದಾರೆ ಅಂತ ಹೇಳಿದ್ರೆ ಒಂದೆರಡು ದಿವಸಕ್ಕೋಸ್ಕರ ಇಡೀ ವರ್ಷವನ್ನ ವೇಸ್ಟ್ ಮಾಡ್ಕೊಳ್ಳೋದು ಇದು ಅಷ್ಟೊಂದು ಸಮಂಜಸ ಅಲ್ಲ ಅನ್ಸುತ್ತೆ. ಗವರ್ಮೆಂಟ್ಗಳು ಇಂಥ ರೂಲ್ಸ್ ಗಳನ್ನ ಯಾಕೆ ತರ್ತಿದಾರೋ ನಿಜವಾಗ್ಲೂ ಗೊತ್ತಿಲ್ಲ. ಒಂದು ವರ್ಷ ಮಗು ಏನ್ ಮಾಡ್ಬೇಕು, ಮನೇಲಿ ಇರ್ಬೇಕಾ, ಪುನಃ ನರ್ಸರಿ ಕಳಿಸ್ಬೇಕಾ ಗೊತ್ತಿಲ್ಲ, ಅದನ್ನ ಅವರೇ ಹೇಳ್ಬೇಕಾಗತ್ತೆ.
ಪ್ರವೇಶಾತಿ ನಿರಾಕರಣೆ ಏನಾಗ್ತಿದೆ ಅಂತ ಹೇಳಿದ್ರೆ, ಈ ಒಂದು ಆದೇಶವನ್ನ ಇಟ್ಕೊಂಡು, ಹೋದ ವರ್ಷ 22ರಲ್ಲಿ ಮಾಡಿರೋ ಆದೇಶವನ್ನ ಇಟ್ಕೊಂಡು ಈ ಬಾರಿ ಏನ್ ಮಾಡ್ತಿದ್ದಾರೆ, ಈಗಾಗಲೇ ಖಾಸಗಿ ಶಾಲೆಗಳು ಪ್ರವೇಶಾತಿಯಲ್ಲಿ ತೊಡಗಿಕೊಂಡ ಕಾರಣ ವಿದ್ಯಾರ್ಥಿಗಳು ಪ್ರವೇಶಾತಿ ಮಾಡಿಸಲು ಹೋದಾಗ ಅವರಿಗೆ ಶಾಲಾ ಮ್ಯಾನೇಜ್ಮೆಂಟ್ಗಳು ಸರ್ಕಾರದ ಸುತ್ತೋಲೆಯನ್ನ ಮುಂದಿಟ್ಕೊಂಡು ಪ್ರವೇಶಾತಿಯನ್ನ ನಿರಾಕರಣೆ ಮಾಡುತ್ತಿದೆ ಎಂಬ ದೂರುಗಳು ಕೇಳಿ ಬರ್ತಿದೆ. ಅಂತ ಹೇಳಿದ್ರೆ ಪ್ರೈವೇಟ್ ಸ್ಕೂಲಲ್ಲಿ ಆಲ್ರೆಡಿ ಈಗ ಅಡ್ಮಿಷನ್ ಸ್ಟಾರ್ಟ್ ಆಗುತ್ತೆ. ಸೊ ಅವಾಗ ಅವ್ರು ಹೋದಾಗ ಏನ್ ಮಾಡ್ತಿದ್ದಾರೆ, ಗೌರ್ಮೆಂಟ್ ಹೊರಡಿಸಿರುವಂತಹ ಒಂದು ಸುತ್ತೋಲೆ ಅದನ್ನ ತೋರಿಸ್ಬಿಟ್ಟು ಅಡ್ಮಿಷನ್ ಅನ್ನ ಅವರು ಮಾಡಿಸ್ಕೊಂತ ಇಲ್ವಂತೆ ಎಲ್ಲಿ ಪ್ರೈವೇಟ್ ಸ್ಕೂಲ್ ನಲ್ಲಿ. ಈಗಾಗಲೇ ವಿದ್ಯಾರ್ಥಿಗಳ ಪ್ರವೇಶಾತಿ ವಿಚಾರದಲ್ಲಿ ವಯೋಮಿತಿಯ ಕುರಿತು ಸಾಕಷ್ಟು ದೂರುಗಳು ಬರ್ತಿದೆ. ಆಲ್ರೆಡಿ ಇವಾಗ ಕಂಪ್ಲೇಂಟ್ ಜಾಸ್ತಿ ಆಗ್ತಿದೆ ಅಂತೆ. ಒಂದು 2 ಡೇಸ್ಗೋಸ್ಕರ, 1 ಡೇಸ್ಗೋಸ್ಕರ ಇಡೀ ವರ್ಷ ವೇಸ್ಟ್ ಮಾಡ್ತಿದ್ರಲ್ಲ ಅಂತ ಹೇಳಿ ಕಂಪ್ಲೇಂಟ್ಸ್ ಗಳು ಬರ್ತಾ ಇದೆ. ಆದರೆ ಸರ್ಕಾರದ ನಿಯಮದ ಪಾಲನೆ ಅಗತ್ಯವಿದೆ. ಅಂದ್ರೆ ಗೌರ್ಮೆಂಟ್ ರೂಲ್ಸ್ ಅನ್ನ ಫಾಲೋ ಮಾಡ್ಲೇಬೇಕು. ಸಾಕಷ್ಟು ವಿದ್ಯಾರ್ಥಿಗಳು ಈ ಬಾರಿ ಪ್ರವೇಶಾತಿ ಪಡೆಯಲು ಸಾಧ್ಯವಾಗ್ತಿಲ್ಲ. ಅಂದ್ರೆ ಇದು ಒಂದು ರೂಲ್ಸ್ ಇಂದಾಗಿ ಎಷ್ಟೋ ವಿದ್ಯಾರ್ಥಿಗಳಿಗೆ ಈ ಸಾರಿ ಪ್ರವೇಶಾತಿ ಸಾಧ್ಯವಾಗ್ತಿಲ್ಲ. ಇತ್ತ ಕಡೆಯಲ್ಲಿ ಇಂತಹ ಮಕ್ಕಳು ಎಷ್ಟು ಇದ್ದಾರೆ ಎನ್ನುವ ದತ್ತಾಂಶವನ್ನ ಸಂಗ್ರಹ ಮಾಡಿಕೊಂಡು ಸರ್ಕಾರಕ್ಕೆ ಈ ಕುರಿತು ವರದಿ ನೀಡುತ್ತೇವೆ ಎಂದು ಶಿಕ್ಷಣ ಇಲಾಖೆ ಆಯುಕ್ತ ಡಾಕ್ಟರ್ KV Trilok Chandra ವಿಜಯ ಕರ್ನಾಟಕಕ್ಕೆ ತಿಳಿಸ್ತಾರೆ. ಅಂತ ಹೇಳಿದ್ರೆ ಏನ್ ಮಾಡ್ತಾರೆ ಅಂದ್ರೆ, ಇಂತಹ ಮಕ್ಕಳು 6 ವರ್ಷಕ್ಕಿಂತ ಒಂದು ಸ್ವಲ್ಪ ಅಂತರ, ಒಂದ್ ದಿನಗಳ ಅಂತರ ಇರುವಂತ ಮಕ್ಕಳುಗಳು ಎಷ್ಟು ಇದ್ದಾರೆ ಅನ್ನೋ ಒಂದು ಡಾಟಾವನ್ನ ಅವ್ರು ಕಲೆಕ್ಟ್ ಮಾಡ್ತಾ ಇದಾರಂತೆ ಶಿಕ್ಷಣ ಇಲಾಖೆಯವರು. ಅದನ್ನ ಗೌರ್ಮೆಂಟ್ಗೆ ಸಬ್ಮಿಟ್ ಮಾಡ್ತಾರೆ. ಕಳೆದ ವರ್ಷ ಇದೇ ರೀತಿಯ ಸಮಸ್ಯೆ ಎದುರಾಯ್ತು. ಹೋದ ವರ್ಷ ಕೂಡ ಇದೇ ರೀತಿಯ ಸಮಸ್ಯೆ ಎದುರಾಯ್ತು. ಆಗ ಇಲಾಖೆ ಸರ್ಕಾರ ಮುಂದೆ ಈ ವಿಷಯವನ್ನಿಟ್ಟಾಗ ನಿಯಮದಲ್ಲಿ ಸ್ವಲ್ಪ ಸಡಿಲಿಕೆ ಮಾಡಿದ್ರು. ಇಲಾಖೆಯವ್ರು ಏನ್ ಮಾಡ್ತಾರೆ, ಈ ತರ ಪ್ರಾಬ್ಲಮ್ಸ್ ಆಗ್ತಿದೆ ಅಂದಾಗ ಗೌರ್ಮೆಂಟ್ ಸ್ವಲ್ಪ ರೂಲ್ಸ್ ಅನ್ನ ಒಂಚೂರು ಸಡಿಲಿಕೆ ಕೊಡ್ತು. ಇದರಿಂದ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಪ್ರವೇಶಾತಿ ಗಿಟ್ಟಿಸಿಕೊಳ್ಳಲು ಸಾಧ್ಯವಾಯಿತು. ಯಾವಾಗ? ಹೋದ ವರ್ಷ ಆಯ್ತಾ, ಕಳೆದ ವರ್ಷ. ಈ ಸಾರಿ ಮತ್ತದೇ ಸಮಸ್ಯೆ. ಶಿಕ್ಷಣ CBSE ನಲ್ಲೂ ಈ ಸಮಸ್ಯೆ ಸೃಷ್ಟಿಯಾಗಿದೆ. ಬರೀ ಸ್ಟೇಟ್ ಗವರ್ಮೆಂಟ್, ಸ್ಟೇಟ್ syllabus ಮಕ್ಕಳಿಗಲ್ದೇನೆ CBSE ಅಲ್ಲಿ ಓದ್ತಿರೋ ಮಕ್ಕಳಿಗೆ ಕೂಡ ಸಮಸ್ಯೆ ಎದುರಾಗಿದೆ. CBSE board ನಲ್ಲಿ ಮುಖ್ಯವಾಗಿ ರಾಜ್ಯದ ಶೈಕ್ಷಣಿಕ ಮಾರ್ಗಸೂಚಿಯನ್ನ ಅನುಸರಣೆ ಮಾಡಿಕೊಳ್ಳಿ ಎನ್ನುವ ನಿಯಮದಿಂದಾಗಿ ಅಲ್ಲಿಯೂ ಪ್ರವೇಶಾತಿಯಲ್ಲೂ ರಾಜ್ಯದ ಮಾರ್ಗಸೂಚಿಗಳನ್ನ ಫಾಲೋ ಮಾಡುವ ಕಾರ್ಯ ನಡೆಯುತ್ತಿದೆ. ಅಂತ ಹೇಳಿದ್ರೆ CBSE ಕೂಡ ಏನ್ ಮಾಡ್ತಿದ್ದಾರೆ ಬೋರ್ಡ್ನವರು, CBSE ಬೋರ್ಡ್ನವರು ಕೂಡ ರಾಜ್ಯದ ಶೈಕ್ಷಣಿಕ ಮಾರ್ಗಸೂಚಿಯನ್ನ ಅವರು ಅನುಸರಣೆ ಮಾಡ್ಕೊಳ್ಳಿ ಅನ್ನುವ ನಿಯಮದಿಂದಾಗಿ ಅಲ್ಲಿಂದ ಇರುತ್ತೆ ಅವ್ರಿಗೆ CBSE board ಕೂಡ ನೀವು ರಾಜ್ಯದ ಶೈಕ್ಷಣಿಕ ಒಂದು ಮಾರ್ಗಸೂಚಿಯನ್ನ ನೀವು ಫಾಲೋ ಮಾಡ್ಬೇಕು ಅಂತ ಹೇಳಿರ್ತಾರೆ. ಸೊ ಹಾಗಾಗಿ CBSE ಮಕ್ಳಿಗೆ ಕೂಡ ಇದೇ ರೂಲ್ಸ್ ಅನ್ನ ಫಾಲೋ ಮಾಡ್ತಿದ್ದಾರೆ. ಇದರಿಂದ ಅಲ್ಲೂ 6 ವರ್ಷ ಕಡ್ಡಾಯ ಮಾಡಲಾಗಿದೆ. ಅಲ್ಲಿ ಅಡ್ಮಿಷನ್ ಆಗ್ಬೇಕಂದ್ರೂ ಕೂಡ ಕಡ್ಡಾಯವಾಗಿ 6 ಇಯರ್ಸ್ ಮಗು ಕಂಪ್ಲೀಟ್ ಮಾಡಿರ್ಲೇಬೇಕು. ನೆರೆಯ ಕೇರಳದಲ್ಲಿ 5-6 ವರ್ಷಗಳ ಆಧಾರದಲ್ಲಿ ರಾಜ್ಯ ಬೋರ್ಡ್ಗೂ ಹಾಗೂ ಸಿಬಿಎಸ್ಗೂ ಪ್ರವೇಶಾತಿ ಪಡೆಯುವ ಸಾಧ್ಯತೆ ವ್ಯವಸ್ಥೆ ಇದೆ. ಈಗ ಕೇರಳ ಗವರ್ಮೆಂಟ್ ಅಲ್ಲಿ ತಗೊಂಡ್ರೆ 5 ಮತ್ತೆ 6 ಇಟ್ಟಿದ್ದಾರೆ ಅವರು. 5 ಮತ್ತು 6 ವರ್ಷಗಳ ಆಧಾರದಲ್ಲಿ ರಾಜ್ಯ ಬೋರ್ಡ್ಗೂ ಅಷ್ಟೇ ಇದೆ ವಯಸ್ಸು, ಸಿಬಿಎಸ್ಗೂ ಇದೆ. ಎಲ್ಲಿ? ಕೇರಳ ಸ್ಟೇಟ್ ಅಲ್ಲಿ. ತಮಿಳುನಾಡಿನಲ್ಲಿ ಹೇಗಿದೆ ಅಂತ ಹೇಳಿದ್ರೆ, 5 ಮತ್ತು 6 ವರ್ಷಗಳ ಆಧಾರದಲ್ಲಿ ರಾಜ್ಯ ಬೋರ್ಡ್ ಹಾಗೂ 6 ವರ್ಷ ಸಿಬಿಎಸ್ಸಿ, ಅಂದ್ರೆ ಸ್ಟೇಟ್ ಬೋರ್ಡ್ಗೆ 5 ಟು 6 ಇಟ್ಟಿದ್ದಾರೆ, 6 ವರ್ಷ ಸಿಬಿಎಸ್ಸಿ ಇಟ್ಟಿದ್ದಾರೆ. ಸೊ ಎಲ್ಲಿ? ತಮಿಳುನಾಡಲ್ಲಿ. ಸೊ ಇದು ಈಗ ಸದ್ಯದಲ್ಲಿ ಇದು ಪೇಪರ್ ಅಲ್ಲಿ ಇರುವಂತಹ ಒಂದು ವಿಷಯ ಆಗಿರುತ್ತೆ. ಜೂನ್ ನಂತರ ಸಮಸ್ಯೆ ಇರಲ್ಲ. ವಿಶೇಷ ಎಂದರೆ ಈ ಬಾರಿ ಈ ಸಮಸ್ಯೆಗಳು ಖಾಸಗಿ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಮಾತ್ರ ಕಾಣಿಸಿಕೊಂಡಿದೆ. ವಿದ್ಯಾರ್ಥಿಗಳ ಪ್ರವೇಶಾತಿಯನ್ನ ಡಿಸೆಂಬರ್ ತಿಂಗಳಿನಿಂದಲೇ ಮಾಡಲು ಮುಂದಾಗಿರೋದ್ರಿಂದ ಈ ಸಮಸ್ಯೆಗಳು ಅಲ್ಲಿ ಕಾಣಿಸಿಕೊಂಡಿದೆ. ಆದರೆ ಸರ್ಕಾರಿ ಶಾಲೆಗಳಲ್ಲಿ ಜೂನ್ ಬಳಿಕವಷ್ಟೇ ಪ್ರವೇಶಾತಿ ಇರೋದ್ರಿಂದ ಅಲ್ಲಿ ಸಮಸ್ಯೆಗಳು ಮುಂದಿನ ದಿನಗಳಲ್ಲಿ ಕಾಣಿಸಿಕೊಳ್ಳಬಹುದು ಎಂಬುದು ಶಿಕ್ಷಣ ತಜ್ಞರ ಅಭಿಪ್ರಾಯ. ಇದರ ಒಂದು ಸಾರಾಂಶ ಏನು ಅಂತಂದ್ರೆ, ಆಲ್ರೆಡಿ ಪ್ರೈವೇಟ್ ಸ್ಕೂಲ್ನವರು ಡಿಸೆಂಬರ್ ತಿಂಗಳಲ್ಲೇ ಅಡ್ಮಿಷನ್ ಮಾಡೋದ್ರಿಂದಾಗಿ ಅವರಿಗೆ ಒಂದು ಏಜಿನ ಪೋಷಕರಿಗೆ ಸಮಸ್ಯೆಯಾಗಿ ಕಾಣಿಸ್ತಿದೆ. ಆದ್ರೆ ಗವರ್ಮೆಂಟ್ ಸ್ಕೂಲ್ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಜೂನ್ ತಿಂಗಳಲ್ಲಿ ಅಡ್ಮಿಷನ್ ಇರೋದ್ರಿಂದಾಗಿ ಅವ್ರಿಗೇನು ಆ ಸಮಸ್ಯೆ ಎದುರಾಗಿಲ್ಲ. ಆ ಪೋಷಕರಿಗೆ ಅವ್ರಿಗೇನು ಟೈಮ್ ಇದೆ. ಸೊ ಹಾಗಾಗಿ ಅವರು ಇನ್ನು ಸುಮ್ಮನಿದ್ದಾರೆ. ಬಟ್ ಪ್ರೈವೇಟ್ ಸ್ಕೂಲಲ್ಲಿ ಓದಿಸ್ಬೇಕು ಅನ್ನೋ ಮಕ್ಳಿಗೆ ಮಾತ್ರ ಈ ಸಮಸ್ಯೆ ಈಗ್ಲೇ ಕಾಣಿಸ್ತಿದೆ. ಸೊ ಹಾಗಾಗಿ ಎಲ್ಲಾ ಮಕ್ಳು ಎಷ್ಟಿದ್ದಾರೆ, 6 ಇಯರ್ಸ್ ಗಿಂತನೂ ಒಂದಿಷ್ಟು ಏಜ್ ಕಡಿಮೆ ಇರುವಂತಹ ಮಕ್ಳು ಎಷ್ಟಿದ್ದಾರೆ ಅಂತ ಹೇಳಿ ಶಿಕ್ಷಣ ಇಲಾಖೆ ಏನ್ ಮಾಡುತ್ತೆ, ದತ್ತಾಂಶವನ್ನ ಗವರ್ಮೆಂಟ್ ಗೆ ಸಬ್ಮಿಟ್ ಮಾಡಿದ್ಮೇಲೆ ಗವರ್ಮೆಂಟ್ ಮತ್ತೆ ಒಂದು ಸಂಖ್ಯೆ ಜಾಸ್ತಿ ಇದ್ರೆ ತನ್ನ ಒಂದು ವಯಸ್ಸಿನ ಸಡಿಲಿಕೆಯನ್ನ ಮಾಡಬಹುದು ಅಥವಾ ಮಾಡದೇನೂ ಇರಬಹುದು. ಅದಕ್ಕೆ ವೇಟ್ ಮಾಡ್ಬೇಕಾಗತ್ತೆ. ಒಂದು ವರ್ಷ ಮಗುವಿನ ಒಂದು ಅಮೂಲ್ಯ ಸಮಯವನ್ನ ವ್ಯರ್ಥ ಮಾಡೋದು ಅಷ್ಟೊಂದು ಸಮಂಜಸವಲ್ಲ. ಗವರ್ಮೆಂಟ್ ಈ ಬಗ್ಗೆ ಒಂದಿಷ್ಟು ಇನ್ನು ಯೋಚನೆ ಮಾಡಿ ನಿರ್ಧಾರವನ್ನ ತಗೊಂಡ್ರೆ ನಿಜಕ್ಕೂ ಅದು ಉತ್ತಮ ಕಾರ್ಯ ಅನ್ಸುತ್ತೆ. ಹಾಗಾಗಿ ಈ ವಿಡಿಯೋವನ್ನ ಮಾಡಿರ್ತೀನಿ. ಕೊನೆಯದಾಗಿ ಹೇಳ್ಬೇಕು ಅಂದ್ರೆ, ಇಲ್ಲಿ ಕಾದು ನೋಡುವ ಪರಿಸ್ಥಿತಿ ಪೋಷಕರಿಗಿದೆ. ಯಾಕೆ ಅಂತ ಹೇಳಿದ್ರೆ, ಗವರ್ಮೆಂಟ್ ಈ ವಿಷಯದಲ್ಲಿ ಏನೇನ್ ನಿರ್ಧಾರ ತಗೊಳುತ್ತೆ, ಶಿಕ್ಷಣ ಇಲಾಖೆ ಅವರಿಗೆ ಯಾವ ದತ್ತಾಂಶವನ್ನ ನೀಡುತ್ತೆ, ಎಷ್ಟು ಮಕ್ಕಳು ಈ ಒಂದು ಹಂತದಲ್ಲಿ ಇದ್ದಾರೆ ಅನ್ನೋದನ್ನ ನಿರ್ಧರಿಸಿದ ಮೇಲೆ ಒಂದು ಅಂತಿಮ ನಿರ್ಣಯ ಗೊತ್ತಾಗುತ್ತೆ. ಸೊ ಹಾಗಾಗಿ ಇದು ಇಂದಿನ ಒಂದು ವಿಡಿಯೋ ಆಗಿರುತ್ತೆ. ಇದರಲ್ಲಿ ನಿಮ್ಗೆ ಒಂದಿಷ್ಟು information ಸಿಕ್ಕಿದೆ ಅನ್ಕೊಂತೀನಿ. ಓಕೆ, ಹಾಗಾಗಿ ನನ್ನ ವಿಡಿಯೋವನ್ನ ನೋಡಿದಂತ ನಿಮ್ಗೆಲ್ರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.